Hi friends, welcome back to AK Anitha vlogs. ಈ ವ್ಲಾಗ್ ಬಂದುಬಿಟ್ಟು ಸಾಸ್ಲಿ ವಿಡಿಯೋ ಪಾರ್ಟ್ ಟೂ ಆಗಿರುತ್ತೆ. ಪಾರ್ಟ್ ಒನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೈಟ್ ಎಲ್ಲರೂ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಬೆಳಗ್ಗೆ ಸ್ವಲ್ಪ ನಾವು ಲೇಟಾಗಿ ಆಗೋಯ್ತು, ಆರು ಆರೂವರೆಗೆಲ್ಲ ಎದ್ಬಿಟ್ವಿ. ಹಳ್ಳಿ ಕಡೆ ಬೇಗ ಬೆಳಗ್ಗೆ ಆಗಿಬಿಡುತ್ತೆ. ಆರೂವರೆಗೆಲ್ಲ ನೋಡಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಥರ ಕಾಣಿಸ್ತಾ ಇದೆ. ಅಷ್ಟರಲ್ಲಿ ನಮ್ಮ ಅಜ್ಜಿನೂ ಕೂಡ ಬಾಗಿಲಿಗೆ ರಂಗೋಲಿ ಎಲ್ಲ ಬಿಟ್ಟಿದ್ರು. ಆಮೇಲೆ ನಮ್ಮ ಇದು ಇವರು ನಮ್ಮ ತಾತ ಮತ್ತು ನಮ್ಮ ದೊಡ್ಡಮ್ಮ ಫೋಟೋ. ಆಮೇಲೆ ನೆನ್ನೆ ನಮ್ಮ ಅಜ್ಜಿ ಎಲ್ಲ ಪಾತ್ರೆ ಎಲ್ಲ ಬೆಳಗಿದ್ರಲ್ಲ, ನಮ್ಮ ಮಾಮ ಪೂಜೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದರು. ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಆಲ್ರೆಡಿ ಒಂಬತ್ತು ನಲ್ವತ್ತು ಆಗೋಗಿತ್ತು. ನಮ್ಮ ಮಾಮನೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ನಾಮ ಎಲ್ಲ ಇಟ್ಟು ಫೋಟೋಗೆ ರೆಡಿ ಮಾಡ್ತಾಯಿದ್ರು. ಇದು ನೋಡಿ, ನಾವು ತಂದಿದ್ದು ರಾಯರ ಫೋಟೋನ ಅಲ್ಲ ಹಾಕಿದ್ದೀವಿ, ಅಲ್ಲಿ ಗಣೇಶ ಫೋಟೋ ಇತ್ತು. ಆಮೇಲೆ ಅಷ್ಟರಲ್ಲಿ ನಮ್ಮ ಅತ್ತೆನೂ ಕೂಡ ಟೀ ಎಲ್ಲ ಇಟ್ಬಿಟ್ಟಿದ್ರು. ಎಲ್ಲರೂ ಹಂಗೆ ಟೀ ಕುಡ್ಕೊಂಡು ಮಾತಾಡಿಕೊಂಡು ಎಲ್ಲ ರೆಡಿಯಾಗಿ ಪೂಜೆ ಮಾಡಿ ಹೊರಡೋಷ್ಟರಲ್ಲಿ ನಾವು ಮಿನಿಮಮ್ ಅಲ್ಲೇ ಹತ್ತು ಗಂಟೆ ಆಗೋಗಿತ್ತು. ನಮ್ಮ ಮಾಮನೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಎಲ್ಲನೂ ಮುಗಿಸ್ಕೊಂಡು ಹೊರಟ್ವಿ.
ಅವ್ನು ಬಿಟ್ಟಂಗೆ
ಬಟ್ಟೆ ಎಲ್ಲ ಹಾಕೋತ್ಕೋಯ್ತು.
ನಂದು ಸೀರೆ.
ಒಂದ್ ಬ್ಯಾಗ್ಳಿಗೆ ಹಾಕಳಿ ಎಲ್ಲಾರ್ನುವೆ. ಒಂದ್ ಬ್ಯಾಗ್ ತಗೊಳೈತಿ ಯಾವ್ದ್ ಬಟ್ಟೆ ಹಾಕೊಳಕ್ಕೆ.
ಜಾಸ್ತಿ ಮಾಡ್ಬೇಡ.
ಮಾಡ್ತೀನಿ.
ಎರಡು ತಗೊಬಂದಿ.
ಎರಡು ನಮ್ಮನೆ ಸರ್.
ನಮಗೆ ಮೂರು ಜನ ಇದ್ರೆ ಎರಡು ಸಾಕು.
ಸ್ಪೀಕರ್ ಆಫ್ ಮಾಡಿದ್ರಾ?
ಹಾಂ, ತಗೋಬೇಡ ಅಲ್ಲಿಗೆ.
ಯಾರು ಬಿದ್ರೆ ಶೂಸ್ ಎಲ್ಲ ಹಾಕೊಂಡು ಇಟ್ಕೊಂಡು ಹರೇ ರಾಮ್ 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 ಪೂಜೆ ಮಾಡ್ತಿದ್ದೀರಾ?
ಸೊ ಏ ಆಯ್ತು, ಇದು ತಗೊಂಡ ಝೀರೋ ಲೈಟ್ ಅನ್ ಮಾಡೋಣ ಇರು.
ಬನ್ನಿ ಚೀನಾ ಕಳ್ತನ ಮಾಡ್ಕವಾಗಿ ಇವನು. ನೋಡಿ ನೋಡಿ, ಕಳ್ತನ ಮಾಡ್ಕವಾಗಿ ಕಳ್ತನ. ಸಿಪೆಕ ಬೇಕಾ? ಡಪ್ಪ ಬಿಟ್ಟವ, ಡಪ್ಪ ಬಿಟ್ಟವ.
ಮತ್ತು ಎಲ್ಲನೂ ತಗೊಂಡು ಎಲ್ಲನೂ ಆಟೋದೊಳಗಡೆ ಇಟ್ಬಿಟ್ಟು ನಾವು ಕೂಡ ಹೊರಡೋಕ್ಕೆ ಮನೆಗೆಲ್ಲ ಬೀಗ ಹಾಕಿದ್ವಿ. ಅಷ್ಟರಲ್ಲಿ ಕಾಯಿ ಚುಪ್ನವರು ಬಂದರು ಕೂಡ, ಹಳ್ಳಿ ಕಡೆ ಬರ್ತಾರೆ ಹಿಂಗೆ. ಮತ್ತು ಒಂದು ಕಾಯಿ ಚುಪ್ಗೆ ಒಂದು ರೂಪಾಯಿ. ನಮ್ಮ ಅಜ್ಜಿನೂ ಕೂಡ ಇಟ್ಟಿದ್ರು, ಒಂದು ಅರ್ಧ ಚೀಲದಷ್ಟಿತ್ತು. ಅದನ್ನು ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ವಿ.
ಆಗೋದು ಚಪ್ಪಲಿಗಳು ಇಲ್ಲೇ ಬಿಟ್ಟಿದ್ರೆ ಆಗೋದು ಅನ್ಸದೆ. ನಾನು ತರುಣ ಮುಂದೆ ಕೂತ್ಕೋತೀವಿ. ಲೋತ್, ನಾನು ನಿನ್ನ ನಾನು ನೀನು ಮುಂದೆ ಕೂತ್ಕೊಳ್ಳೋಣ.
ಇದ್ಯಾರು ಹಿಂಗೆ?
ಅಜ್ಜಿವು ಬಾರಮ್ಮ. ಏ ಪೋಡ.
ಮತ್ತು ಕಾಯಿ ಚುಪ್ಪನ್ನೆಲ್ಲ ಹಾಕ್ಬಿಟ್ಟು ಅದರಲ್ಲಿ ನೂರೈವತ್ತು ರೂಪಾಯಿನೋ ಬಂತು, ಅದನ್ನು ಕೂಡ ಹಾಕ್ಬಿಟ್ಟು ಎಲ್ಲರೂ ಆಟೋದಲ್ಲಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡು ಹೊರಟ್ವಿ ನಾವು.
ಅಮ್ಮ, ಇನ್ನ ಲಕ್ಷ್ಮಿ ಇಲ್ಲೇ ಬಿಟ್ಟಿರ್ತಾನೆ, ಅಲ್ಲಿಂದ ಬಿಡುತ್ತೆ ಚಾನ.
ಒಂದೂವರೆ ಕಿಲೋಮೀಟರ್ ಐತದೆ. ಅದಕ್ಕೆ ನಮ್ಮ ಬರ್ಲಿ ಮಾಡಲ್ಲ.
ಇವಾಗೆಲ್ಲ ಕ್ಲೀನ್ ಮಾಡೋರ್ ಹಿಂಗೆ ಇದೆ. ಅವಾಗೆಲ್ಲ ಬೇಲಿ ಒಳಗೆ ಇರೋದು ಪೂರ.
ಮರ ಮರಗಳು ಎಲ್ಲೆಲ್ಲಿ ಚೆನ್ನಾಗಿರೋ ಪ್ಲೇಸ್ ದೊಡ್ಡ ದೊಡ್ಡ ಮರಗಳು.
ಅವಾಗ ಇಲ್ಲ ಐತ್ ನೋಡಿ, ಈ ಮರ ತರ ಸೌದೆಗಳು ಜಾಸ್ತಿ ಅವಾಗ ಇಲ್ಲಿ ಈ ಮರಗಳು ಸರ. ಹ್ಮ್.
ಇಲ್ಲಿ ಇನ್ನು ಮುಂದೆ ಗಂಟ ಹೋಗಿದೀವಿ. ಮತ್ ಗೇಟ್ ಅಲ್ಲಿ ಫಾರೆಸ್ಟ್ ಐತೆ ನೋಡು, ಆ ಫಾರೆಸ್ಟ್ ಹೊಡೆಯಕ್ಕೂವೆ ಕಟ್ಕೊಂಡು ಎರಡ್ ಎರಡು ನಾಯಿಗಳು ನಾಯಿಗಳು ಸುಧಾರಿಸ್ಕೊಂಡು ಹೋಗ್ತಾ ಹೊಡಿತಾ ಇದ್ದಾವೆ.
ಹಾ.
ಬೇರೆ ಟೈಮಿಂಗ್
ಒಂದೊಂದ್ ಟೈಮ್
ಎಲ್ಲೋ ಗಿಡ ಮಾಡಿ. ನಾ ಜಾಸ್ತಿ ಗೊತ್ತಿಲ್ಲ, ಇವ್ರ ಅಮ್ಮ ಜಾಸ್ತಿ ಗೊತ್ತಿರೋದು.
ನಂಗೆ ಜಾಸ್ತಿ ಹೊಡಿತೇನೆ.
ಮತ್ತು ನಮ್ಮ ಅಮ್ಮವರು, ನಮ್ಮ ಮಾಮವರು, ನಮ್ಮ ದೊಡ್ಡಮ್ಮವರೆಲ್ಲ ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಸೌದೆ ತರೋದಕ್ಕೆ ಅಂತ ಕೆಲ್ಸಕ್ಕೆ ಬರ್ತಾಯಿದ್ರು ಅಂತ ಅದನ್ನೆಲ್ಲ ಹೇಳ್ತಾಯಿದ್ವಿ. ಹಾಗೆ ಮಾತಾಡ್ತಾ ಮಾತಾಡ್ತಾನೆ ದೇವಸ್ಥಾನವೂ ಕೂಡ ಬಂತು. ಅವತ್ತು ಕಡೆ ಸೋಮವಾರ ಆಗಿದ್ದರಿಂದ, ಅಂತಂದರೆ ನಾಳೆ ಕಡೆ ಸೋಮವಾರ ಇತ್ತು, ಆದ್ದರಿಂದ ಎಷ್ಟೊಂದು ಜ ಗಾಡಿಗಳಿತ್ತು, ಎಷ್ಟೊಂದು ಜನ ಬಂದಿದ್ದರು, ತುಂಬ ರಶ್ ಇತ್ತು ಮಾತ್ರ ಅವತ್ತು. ಆಮೇಲೆ ನಾವು ಕೂಡ ಗಾಡಿ ನಿಲ್ಲಿಸೋಣ ಅಂತ ಅಂದ್ಬಿಟ್ಟು ಪಾರ್ಕಿಂಗ್ ನೋಡ್ತಾ ಇದ್ವಿ, ಎಲ್ಲಿ ಖಾಲಿ ಇದೆ ಅಂತ ಅಂದ್ಬಿಟ್ಟು.
ಪಾರ್ಕಿಂಗ್ ಚಾರ್ಜ್ ಇಲ್ಲಿ.
ಲೆಫ್ಟ್.
ನಾನು ಎದೊಳ್ಸು ಎದೊಳ್ಸಿಲ್ವಮ್ಮ ನಾನು ಎದ್ದಿ.
ನಡಿ ನಡಿ, ಇಲ್ಲ ಹೊಡ್ದು.
ನಿಹಾಲು ಎಲ್ಲ ಅವನು.
ಇಲ್ಲ ಶಿವನ್ ಅಮ್ಮ ಕಾಯಿ ಬಿದ್ಗಿದ್ದವು.
ಏ ಎತ್ಕೊಳ.
ಯಾರೋ ಅವರೆಲ್ಲ ಹಿಂದೆ.
ಇಲ್ಲ, ನಾನು ನೋಡಿ.
ಹಾ, ಸಾಕ್ಬಿಡ ಸಾಕ್ಬಿಡ, ರೀ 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 ರೀ.
ಆಮೇಲೆ ಪಾರ್ಕಿಂಗು ಕೂಡ ಮಾಡಿದ್ವಿ. ಪಾರ್ಕಿಂಗ್ ನಾವು ಟಿಕೆಟ್ ತೊಗೋಬೇಕಿತ್ತಂತೆ. ಹೋದ ವರ್ಷ ಬಂದಾಗ ಟಿಕೆಟ್ ಏನಿರಲಿಲ್ಲ, ಯಾಕಂದರೆ ಹೋದ ವರ್ಷ ಅಷ್ಟು ಜನ ಇರಲಿಲ್ಲ. ಈ ವರ್ಷ ಸಿಕ್ಕ ಸಿಕ್ಕಾಪಟ್ಟೆ ರಶ್ ಇತ್ತು, ಜನ ಜಾಸ್ತಿ ಇದ್ದರು. ಅದಕ್ಕೆ ಪಾರ್ಕಿಂಗಿಗೂ ಕೂಡ ಟಿಕೆಟ್ನ ಇಟ್ಟಿದ್ದಾರೆ. ಟಿಕೆಟ್ ತೊಗೊಂಡು ನಾವು ಹೋಗೋಣ ಅಂತಂದ್ಬಿಟ್ಟು ಹೋದ್ವಿ. ಆಮೇಲೆ ದೇವ್ರ ಪೂಜೆಗೆ ಹೂವು, ಪೂಜೆ ಸಾಮಾನು ಅದೆಲ್ಲ ಬೇಕಿತ್ತಲ್ಲ, ಹೂವು, ಗಂಧದ ಕಡ್ಡಿ ಎರಡು ದೇವಸ್ಥಾನಕ್ಕೂ ಬೇಕಿತ್ತು. ಅದಕ್ಕೆ ಎರಡು ದೇವಸ್ಥಾನಕ್ಕೂ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಅವರೆಕಾಯಿ, ತಡ್ನಿಕಾಯಿ ಎರಡೂ ಮಾರ್ತಾಯಿದ್ರು. ಅದನ್ನು ನಾವು ಬರ್ಬೇಕಾದ್ರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗೇನು ತೊಗೊಳ್ಳಿಲ್ಲ, ದೇವಸ್ಥಾನದಲ್ಲೆಲ್ಲ ಇಟ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ತೊಗೊಳ್ಳಿಲ್ಲ. ಆಮೇಲೆ ಬರ್ಬೇಕಾದ್ರೆ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಇರ್ತಾರಲ್ಲ ಅಂದ್ಬಿಟ್ಟು ನಾವು ಬಂದ್ವಿ. ಆಮೇಲೆ ಪೂಜೆಗೆ ಬಾಳೆಹಣ್ಣು ಮತ್ತು ಹೂವು, ಕುಂಕುಮ, ಅರಿಶಿನ, ಗಂಧದ ಕಡ್ಡಿ, ಕಾಯಿ ನಾವು ಮನೆಯಿಂದನೇ ತಂದಿದ್ವಿ. ಎಲೆ ಅಡಿಕೆ ಅದನ್ನೆಲ್ಲ ತೊಗೊಂಡ್ವಿ ನಾವು ಕೂಡ. ಎಲ್ಲ ತೊಗೊಂಡು ಕೂಡ ಹೊರಟ್ವಿ. ಆಮೇಲೆ ಕರೆಕ್ಟಾಗಿ ಇದೆ ಅಂತಂದ್ಬಿಟ್ಟೆಲ್ಲ ನಾವು ಚೆಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಆಮೇಲೆ ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಬಿಸಿಲಿತ್ತು ಮಾತ್ರ, ನಿಂತ್ಕೊಳ್ಳೋಕ್ಕೂ ಕಾ ಬಿಸಿ ಆಗ್ತಾಯಿತ್ತು, ನೆಲ ಎಲ್ಲ ಫುಲ್ ಸುಡ್ತಾಯಿತ್ತು. ನಮ್ಮ ಅಜ್ಜಿನೂ ಕೂಡ ಅದನ್ನೇ ಹೇಳ್ತಾಯಿದ್ರು. ನಾನು ಯಾಕೆ ಇಲ್ಲಿ ವಾಯ್ಸ್ ಓವರ್ ಕೊಟ್ಟೆ ಅಂತಂದರೆ, ದೇವಸ್ಥಾನದಲ್ಲಿ ಸಾಕ್ ಸಾಂಗ್ ಹಾಕಿದ್ರು, ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮತ್ತು ಅಲ್ಲೊಂದು ಬಸವನ ಗುಡಿ ಇತ್ತು, ಅದನ್ನು ವೀಡಿಯೋ ಮಾಡಿಕೊಂಡೆ. ಕಲ್ಯಾಣಿ ಮೇಲೆ ಶಿವಂದು ವಿಗ್ರಹ ಇಟ್ಟಿದ್ದರು, ಅದನ್ನು ಒಂದು ವೀಡಿಯೋ ಮಾಡಿಕೊಂಡೆ. ಆಮೇಲೆ ನಮ್ಮ ಅತ್ತೆನೂ ಕೂಡ ಆ ಪಂಚಮುಡಿ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ರಂತೆ, ಅದಕ್ಕೆ ನಾನು ಕೊಟ್ಟು ಕೊಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಪಂಚಮುಡಿ ಅಂತಂದರೆ ಫುಲ್ಲು ತಲೆಯಲ್ಲಿ ಮುಡಿಯಿಂದ ಐದು ಸತಿ ಕಟ್ ಮಾಡ್ತಾರೆ, ಅದನ್ನು ಪಂಚಮುಡಿ ಅಂತಾರೆ. ಆಮೇಲೆ ನಾವು ಅದನ್ನು ಕೂಡ ಕಟ್ ಮಾಡಿಸ್ಕೊಂಡು ಎಲ್ಲರೂ ಸ್ನಾನ ಮಾಡಿಕೊಂಡು ಕಲ್ಯಾಣಿಲಿ ಆಮೇಲೆ ಎಲ್ಲ ಕೂಡ ರೆಡಿ ಆದ್ವಿ. ಆಗಿಬಿಟ್ಟು ನಾವು ಚೇಂಜ್ ಮಾಡಿ ಡ್ರೆಸ್ಸು ಮತ್ತು ಉಳ್ದಿದ್ದ ಬ್ಯಾಗನ್ನೆಲ್ಲ ಅಲ್ಲಿ ಅಂಗಡಿ ಇದೆ, ಅವರೇ ಇಟ್ಕೊಳ್ಳೋ ಅಂಥ ಅಂಗಡಿ ಇತ್ತು, ಅಲ್ಲಿಡೋಣ ಅಂದ್ಬಿಟ್ಟು ನಾನು, ನಮ್ಮ ಮಾಮ, ನಮ್ಮ ಅಣ್ಣ ಎಲ್ಲ ಹೋಗಿದ್ವಿ. ಅಲ್ಲಿ ಫ ಎಷ್ಟೊಂದು ಜನ ಆಲ್ರೆಡಿ ಇಟ್ಟಿದ್ದರು. ನಾವು ಇಡ್ಬೋದು ಅಂತ ಕೇಳಿದ್ದಕ್ಕೆ ಹೌದು ಇಡ್ಬೋದು ಅಂತಂದರು. ದುಡ್ಡೇನು ಕಟ್ಟೋಂಗಿಲ್ಲ, ಫ್ರೀಯಾಗಿ ಇಡ್ಸ್ಕೊತಾರೆ. ನಾವು ಕೂಡ ಇಟ್ಬಿಟ್ಟು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ದರ್ಶನಕ್ಕೆ ಹೋದ್ವಿ. ತುಂಬ ದೊಡ್ಡ ಕ್ಯೂ ಇತ್ತು ಮಾತ್ರ.
ಇಲ್ಲೇ ಇಟ್ಬಿಡ್ತೀನಿ ರೀ ಬ್ಯಾಗು. ನಡ್ರಿ ಮತ್ತೆ ಬೇಗ ಬೇಗ.
ಇಲ್ಲ ಸರ್, ಹೋಗ್ಬೋದಾಗಿತ್ತೇನಪ್ಪ.
ಮತ್ತು ಎಣ್ಕಾಯಿ ಮಾಡ್ಸೋಕ್ಕೂ ಕೂಡ ನಾವು ಐದು ರೂಪಾಯಿ ಕೊಟ್ಟು ಟಿಕೆಟ್ ತೊಗೋಬೇಕಂತೆ. ನನಗೂ ನಮ್ಮ ಅಣ್ಣಗೂ ಬಿಸಿಲಲ್ಲಿ ನಿಂತು ನಿಂತು ಸುಸ್ತಾಗ್ಬಿಟ್ಟಿತ್ತು. ಕ್ಯೂ ಅಲ್ಲಿ ನಿಂತ್ಕೊಂಡು ನಡ್ಕೊಂಡು ಹೋಗಬೇಕು. ಆದರೂ ಮಾತ್ರ ದೊಡ್ಡ ಕ್ಯೂ ಇತ್ತು, ತುಂಬ ಜ ರಶ್ ಇತ್ತು.
ಐದು ರೂಪಾಯಿ ಮತ್ತೆ ಇಪ್ಪತ್ತು ರೂಪಾಯಿ ಕೊಟ್ರಲ್ಲಮ್ಮ. ಐದು ರೂಪಾಯಿ ಅಂತ ಒಂದು ಚಿಟಿಗೆ.
ನಾವು ನಾಲ್ಕು ಪೂಜೆ ಸಾಮಾನು ತೊಗೊಂಡಿದ್ದೆ. ಅದಕ್ಕೆ ನಮ್ಮ ಅಮ್ಮ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದರು. ನಾನು ಐದು ರೂಪಾಯಿ ಹೇಳ್ತೀರ ಅಂದ್ಬಿಟ್ಟು ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ. ಅದು ನಾನು ಅಮ್ಮನ ಹತ್ರ ನಾನು ಕೇಳ್ತಾ ಇದ್ದೆ. ಆಮೇಲೆ ಒಳಗಡೆ ಕೂಡ ಹೋದ್ವಿ. ಒಂದು ಹತ್ತು ನಿಮಿಷ ಕ್ಯೂ ಅಲ್ಲಿ ನಿಂತ್ಕೊಂಡು ವೆಯ್ಟಿಂಗ್ ಮಾಡಿ ನಾವು ಒಳಗಡೆ ಕೂಡ ಹೋದ್ವಿ. ಪೂಜೆ ಸಾಮಾನು ಅಂತಂದ್ರೆ ಏನಿಲ್ಲ, ಕಾಯಿ ಕಾಯಿ ಕೊಟ್ಟಿರ್ತೀವಲ್ಲ ಅದನ್ನು ಒಡೆದ್ಬಿಟ್ಟು ಕೊಡ್ತಾರೆ.
ಕಾಯಿ ಕೊಟ್ಟು ಕಂಡ್ಕಳಿ, ಬಾಳೆಹಣ್ಣು ಬೇಡ, ಬಾಳೆಹಣ್ಣು ಕೊಟ್ಟಿದ್ದಾರೆ.
ನಾನು ಇಲ್ಲೇ ತೋರಿಸ್ತಿದ್ದೀನಿ ನೋಡಿ, ಕ್ಯೂ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲಿಂದ ಮುಗಿಸ್ಕೊಂಡು ನಾವು ಮುಂದೆ ಇರೋಕೆ ಬರಬೇಕು. ಯಾಕಂದರೆ ನಾವು ಆವಾಗಲೇ ಹೋಗಿದ್ದು ಕಾಯೆಲ್ಲ ಒಡ್ಸಿದ್ದು ಬಂದುಬಿಟ್ಟು ಅದು ಮೇನ್ ದೇವಸ್ಥಾನ, ಅದು ರೀಪ್ಲೇಸ್ ಆಗ್ತಾಯಿದೆ ಇನ್ನು ಕ ಇವಾಗ ಕಟ್ತಾ ಇದ್ದಾರೆ ಎರಡು ವರ್ಷದಿಂದ. ಅದಕ್ಕೇ ಇಲ್ಲಿ ಇನ್ನೊಂದು ಗುಡಿ ಮಾಡಿಬಿಟ್ಟು ಇಟ್ಟಿದ್ದಾರೆ. ಅಲ್ಲಿ ನಾವು ದೇವ್ರನ್ನ ನೋಡ್ಬೋದು. ನಾನು ದೇವ್ರದ್ದು ವೀಡಿಯೋನ ಹಾಕೋಕ್ಕೋಗಲಿಲ್ಲ, ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ಅಲ್ಲೂ ಕೂಡ ನಾವು ಪೂಜೆ ಮಾಡಿಕೊಂಡು ಕೆಳಗಡೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಆಟೋ ಕೂಡ ವೆಯ್ಟ್ ಮಾಡಿದ್ವಿ. ಆಟೋ ಕೂಡ ಬಂತು. ಒಬ್ಬೊಬ್ಬರಿಗೆ ಟೆನ್ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ ಕೆಳಗಡೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ನಮ್ಮ ಆಟೋದಲ್ಲಿ ಹೋಗೋಕೆ ಬಿಟ್ಟಿಲ್ಲ, ಪ್ರೈವೇಟ್ ಅವ್ರದ್ದೇ ಆಟೋದ ಬಿಡಲ್ವಂತೆ. ಕಾರ್ ಮತ್ತು ಬೈಕ್ ಮಾತ್ರ ಅಲೋಡ್ ಇದೆಯಂತೆ. ಅದಕ್ಕೆ ನಾವು ಆಟೋ ಮಾಡಿಕೊಂಡು ಹೋದ್ವಿ. ಎಷ್ಟೊಂದು ಜನನೂ ಕೂಡ ನಡ್ಕೊಂಡು ಕೂಡ ಬರ್ತಾರೆ. ನಾನು ನಮಗೆ ನಡೆಯೋಕ್ಕಾಗಲ್ಲ, ನಮ್ಮ ಅಜ್ಜಿನೂ ಕೂಡ ನಡೆಯೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾವು ಆಟೋದಲ್ಲೇ ಬಂದ್ವಿ. ಮತ್ತು ಮೇಲ್ಗಡೆ ದೇವಸ್ಥಾನದಲ್ಲಿ ಏನೋ ಜಾತ್ರೆ ಏನೋ ಅಂತಂದರೆ ಪೂರಿ, ಆಟ ಸಾಮಾನು ಆ ಥರ ಮಾರೋದೇನೋ ಕಟ್ಟಲ್ಲ. ಬರೀ ಇಲ್ಲಿ ತಾಯ್ತಗಳು, ಕಡಗಗಳು ಆ ಥರ ಮಾತ್ರ ಇಟ್ಟಿರ್ತಾರೆ. ಕೆಳಗಡೆ ದೇವಸ್ಥಾನದಲ್ಲೇ ಮಾತ್ರ ವರ್ಷ ವರ್ಷ ಆ ಬೊಂಬೆ, ಆ ಪಾತ್ರೆ ಸಾಮಾನು, ಬಳೆ ಹುಡುಗಿರ್ಗಳಿಗೆ, ಆಮೇಲೆ ಚಿಕ್ಕ ಮಕ್ಳಿಗೆ ಗೊಂಬೆಗಳು, ಆಟ ಸಾಮಾನುಗಳು, ಮತ್ತು ದೊಡ್ಡವ್ರಿಗೆ ತಿನ್ನೋದಕ್ಕೆ ಪೂರಿ, ಜಿಲೇಬಿ, ಸ್ವೀಟು ಆ ಥರ ಎಷ್ಟೊಂದು ಥರ ಅಲ್ಲೇ ಇಟ್ಟಿರ್ತಾರೆ.
ಇವಾಗ ಮಾಡ್ಕೊ, ಆಮೇಲೆ ಅದಕ್ಕೆ ಉಲ್ಟಾ ಮಾಡ ಹಾಕ್ಲ ಅಪ್ಲೋಡ್ ಮಾಡ ಅಷ್ಟೇ.
ಇಲ್ಲೂ ಕೂಡ ಕಲ್ಯಾಣಿ ಇದೆ. ಇಲ್ಲೂ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕು. ಇಲ್ಲೇನು ಸ್ನಾನ ಮಾಡೋದೇನಿಲ್ಲ. ಇಲ್ಲಷ್ಟು ನೀರೇನಿಲ್ಲ. ಅಲ್ಲಿ ಮಾತ್ರ ಮೇಲುಗಡೆ ದೇವಸ್ಥಾನದಲ್ಲಿ ನೀರು ಜಾಸ್ತಿ ಇದೆ. ನೀರು ಖಾಲಿ ಆದರೆ ಅವರೇ ಬಿಡ್ತಾರೆ, ಯಾಕಂದರೆ ಅಲ್ಲಿ ಸ್ನಾನ ಮಾಡೋದು, ಇಲ್ಲಿ ಮಾಡಲ್ಲ. ನಾವು ಕೂಡ ಕಾಲು ತೊಳ್ಕೊಂಡು ತಲೆ ಮೇಲೆ ನೀರು ಹಾಕ್ಕೊಂಡು ಹೋದ್ವಿ. ಹೋಗ್ತಾ ಹೋಗ್ತಾ ಒಂದು ಪ್ರತಿಭೆನ ನೋಡಿದೆ ನಾನಲ್ಲಿ. ಯಾವುದೋ ಒಂದು ಹುಡುಗಿ ದಾರದ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು, ಅದು ಕನ್ನಡ ಸಾಂಗಿಗೆ ಕೋಲಿಟ್ಕೊಂಡು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಈಗಿನ ಕಾಲದಲ್ಲಿ ಆ ಥರ ಯಾರೂ ಮಾಡಲ್ಲ. ಅದು ಬ್ಯಾಲೆನ್ಸಿಂಗ್ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ಅದರಲ್ಲಿ.
ಒಂದ್ಸತಿ ಇಲ್ಲೇ ಹೋಗಿದ್ದಲ್ವಾ?
ಜಾಸ್ತಿ ವೀಡಿಯೋನ ಹಾಕೋಕ್ಕೆ ಹೋಗಿಲ್ಲ, ಕಾಪಿರೈಟ್ ಬರುತ್ತಂತ. ಅದನ್ನು ಕೂಡ ಚೆಕ್ ಮಾಡಬೇಕು, ಸ್ವಲ್ಪ ಹಾಕಿದ್ದೀನಿ, ಅದು ಕಾಪಿರೈಟ್ ಬರುತ್ತಲ್ವ ಅಂತ. ಇಲ್ಲೂ ಕೂಡ ಹಣ್ಕಾಯಿ ಪೂಜೆ ಮಾಡಿಸೋದಕ್ಕೆ ಅಂತಂದ್ಬಿಟ್ಟು ಐದು ರೂಪಾಯಿ ಟಿಕೆಟ್ ತೊಗೋಬೇಕು. ಹಾಗೇ ಹಣೆಗೆ ನಾಮ ನಾಮ ಇಡ್ತಾರೆ, ನಾನು ಕೂಡ ಇಡ್ಸ್ಕೊಂಡೆ. ಇಲ್ಲಿ ನೋಡಿ ತೋರಿಸ್ತಿದ್ದೀನಿ, ಹಣೆ ಮೇಲೆ ಈ ಥರ ತ್ರಿಶೂಲದ ಥರ ಇಡ್ತಾರೆ. ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ನಾವು ಇನ್ನೊಂದಿದೆ ಇಲ್ಲಿ ಅಂತ ಎಷ್ಟೊಂದು ಹಾವು ಕಲ್ಲುಗಳಿದೆ, ಅದಕ್ಕೆ ನಾವು ಹಾಲು ಹೊದ್ಬಿಟ್ಟು ಪೂಜೆ ಮಾಡಬೇಕು. ಅದಕ್ಕೂ ಮಾಡೋಣ ಅಂದ್ಬಿಟ್ಟು ನಾವು ಹಾಲು ತೊಗೊಳೋದಕ್ಕೆ ಅಂತಂದ್ಬಿಟ್ಟು ಹಾಲು ಎಲ್ಲ ತೊಗೊಂಡು ಹೋದ್ವಿ ಪೂಜೆ ಮಾಡೋದಕ್ಕೆ.
ಬಾ ಬಾ.
ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಅಂತ ಬಂದ್ವಿ. ಊಟಕ್ಕೆ ನಾವಿಲ್ಲಿ ಐವತ್ತು ರೂಪಾಯಿ ಬಜ್ಜಿ ಮತ್ತು ಐವತ್ತು ರೂಪಾಯಿ ಬೋಂಡ ತೊಗೊಂಡ್ವಿ. ಕೆಳಗಡೆ ದೇವಸ್ಥಾನದಲ್ಲಿ ಅವರೇ ಊಟ ಪ್ರೊವೈಡ್ ಮಾಡ್ತಾರೆ, ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟನ ಅವರೇ ಕೊಡ್ತಾರೆ. ದೇವಸ್ಥಾನ ಅಲ್ವಾ, ಇವಾಗ ಬರೀ ಕಾರ್ತಿಕ ಮಾಸದಲ್ಲಿ ಮಾತ್ರ ಆ ಥರ ಕೊಡೋದು, ಮಿಕ್ಕಿದ ದಿವಸ ಎಲ್ಲ ಕೊಡಲ್ಲ. ಅವರು ತೊಗೊತಾರೆ ಅಂದ್ಬಿಟ್ಟು ನೆಂಚ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಅವರೇ ಬಜ್ಜಿ ಹಾಕ್ತಾರೆ. ನಾವು ಕೂಡ ಬಜ್ಜಿ ಮತ್ತು ನೀರನ್ನೆಲ್ಲ ತೊಗೊಂಬಂದ್ವಿ.
ಹ್ಞೂ, ಮಾಡಿದೆ.
ಅನ್ನ ಸಾಂಬಾರು ಕೊಟ್ಟಿದ್ರು ಇವತ್ತು. ನಾವು ಎಲ್ಲರೂ ಕೂಡ ಹಾಕ್ಸ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ತಮ್ಮ ಕೂಡ ಅಲ್ಲಿ ಆಟ ಆಡೋದಿರುತ್ತಲ್ಲ, ನಾನು ಆಟ ಆಡಬೇಕು ಅಂತ ಇದ್ದ. ಅದಕ್ಕೇನೆ ಐವತ್ತು ರೂಪಾಯಿಗೆ ಐದು ನಿಮಿಷ ಅದು ಆಟ ಆಡೋದಕ್ಕೆ. ಅವನು ಕೂಡ ಅದನ್ನು ಆಟ ಆಡ್ದ. ಅವನಿಗೆ ತುಂಬ ಖುಷಿಯಾಗಿರುತ್ತೆ ಆಟಾಡಿ. ಅವ್ನಿಗೆ ಆ ಥರ ಎಲ್ಲ ಆಟ ಆಡೋದಕ್ಕೆ ತುಂಬ ಇಷ್ಟ. ಆಮೇಲೆ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಮನೆಗೆ ಸ್ವಲ್ಪ ಎಲ್ಲ ಐಟಮ್ ಬೇಕಿತ್ತು, ಅದನ್ನೆಲ್ಲ ತೊಗೊಂಡ್ವಿ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಆಮೇಲೆ ಇಲ್ಲಿ ನಮ್ಮ ಅಕ್ಕ ರಬ್ಬರ್ ಬ್ಯಾಂಡ್ ಕ್ಲಿಪ್ಪು ಮತ್ತು ನೇಲ್ ಪಾಲಿಷ್ ಅದನ್ನೆಲ್ಲ ತೊಗೊತಾ ಇದ್ಲು. ಅದನ್ನು ಕೂಡ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆಮೇಲೆ ವಾಟ್ರ್ ಬಾಟಲಲ್ಲಿ ನೀರು ಖಾಲಿಯಾಗಿತ್ತು, ನಡ್ಕೊಂಡು ಹೋಗ್ತಾಯಿದ್ವಿ ರಿಟರ್ನ್ ಬ್ಯಾಕ್ ಹೋಗ್ಬೇಕಾರೆ. ಅದಕ್ಕೆ ಸುಸ್ತಾಗುತ್ತೆ ಅಂದ್ಬಿಟ್ಟು ಅಲ್ಲಿ ಬಾವಿಲಿ ನೀರು ಬರ್ತಾಯಿತ್ತು, ನಾವು ನೀರು ಕೂಡ ತುಂಬಿಸ್ಕೊಂಡ್ವಿ. ಆಮೇಲೆ ನನಗೆ ಫೇವ್ರೇಟ್ ಅಂತಂದರೆ ಇಲ್ಲಿ ಕವಲೆ ಥರ ನೀರು ಹರಿಯುತ್ತೆ, ಚೆನ್ನಾಗಿರುತ್ತೆ. ಅದು ಹರಿಯೋದು ನೋಡಿದ್ರೆ ನಂಗೆ ತುಂಬ ಇಷ್ಟ.
ಇಲ್ಲೇ ಜಾಸ್ತಿ ಬರೀ ಹಣ್ಕಾಯಿ ಮಾರೋದು, ಫ್ರೀ ಕಾರ ಏನಿಲ್ಲ ಮಾರಲ್ಲ ಅಲ್ವಾ?
ಆಹಾ.
ಅಲ್ಲಿಂದ ನಾವು ನಡ್ಕೊಂಬಂದು ನಾವು ಆಟೋನ ತೊಗೊಂಡ್ವಿ. ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ಇವಾಗ ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಅಂತಂದ್ಬಿಟ್ಟು ಅವರೆಕಾಯಿ ಮತ್ತು ಚಡ್ನಿಕಾಯಿನ ತೊಗೊಂಡ್ವಿ. ಈ ಒಂದೂವರೆ ಕೆ ಜಿಗೆ ನೂರು ರೂಪಾಯಿ ಇತ್ತು. ನಮ್ಮ ಮಾಮವ್ರ ಮನೆಗೂ ಮತ್ತು ನಮ್ಮ ಮನೆಗೂ ತೊಗೊಂಡ್ವಿ.
ಮೈ.
ಆಮೇಲೆ ಮನೆ ಒಳಗಡೆ ಬಂದು ಏನೇನು ತಂದ್ವಿ ಅಂತೆಲ್ಲ ನೋಡ್ತಾ ಇದ್ದೆ. ಇವಾಗ ಓಪನ್ ಮಾಡ್ತೀನಿ, ಏನೇನು ತಂದಿದ್ದೆ ಅಂತ ನಿಮಗೂ ಹೇಳ್ತೀನಿ ಮತ್ತು ನಾನು ಶೇರ್ ಮಾಡ್ತೀನಿ. ನಮ್ಮ ಅಕ್ಕ ಕ್ಲಿಪ್ ಸೆಟ್ನ ತೊಗೊಂಡ್ಲು ಒಂದು ಒಂದು ಪ್ಯಾಕೆಟ್ನ. ಆಮೇಲೆ ಬ್ಲ್ಯಾಕ್ ಕಲರ್ದೊಂದು ಕ್ಲಿಪ್ಪು ಮತ್ತು ಒಂದು ಪಿಂಕ್ ಕಲರ್ ಒಂದು ಕ್ಲಿಪ್ ತೊಗೊಂಡು ತೊಗೊಂಡ್ಲು. ಆಮೇಲೆ ನಮ್ಮ ಅಜ್ಜಿಗೆ ರಬ್ಬರ್ ಬ್ಯಾಂಡ್ ತೊಗೊಂಡ್ರು ನಮ್ಮ ಅಜ್ಜಿ, ಅವ್ರ ತಲೆಗೆ ಹಾಕೋದಕ್ಕೆ ಅಂತಂದ್ಬಿಟ್ಟು. ಮತ್ತು ಒಂದು ರೆಡ್ ಕಲರ್ ನೇಲ್ ಪಾಲಿಶು, ಮತ್ತು ಒಂದು ಚಿಕ್ಕದು ಸೌಟು, ಆಮೇಲೆ ಅನ್ನ ಹಾಕೋದಕ್ಕೆ ಅನ್ನದ ಕೈ, ಮತ್ತು ಒಂದು ಫೈವ್ ಪೀಸಸ್ ಅಂತ ಇರೋಂಥ ಒಂದು ಬೌ ಬೌಲು, ಆಮೇಲೆ ಪ್ಲೇ ಸ್ಮಾಲ್ ಪ್ಲೇಟ. ಆಮೇಲೆ ಈ ದೊಡ್ಡದಾಗಿ ಜಾಲರಿ ಅದನ್ನು ತೊಗೊಂಡ್ವಿ. ಸೊಪ್ಪು ಅದನ್ನೆಲ್ಲ ತೊಳೆಯೋದಕ್ಕೆ ಅಂದ್ಬಿಟ್ಟು ಈಸಿ ಆಗುತ್ತೆ ಅಂದ್ಬಿಟ್ಟು ತೊಗೊಂಡ್ವಿ. ಅಲ್ಲಿಂದ ಬಂದು ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಅಷ್ಟರಲ್ಲಿ ಕೂಡ ನಾನು ಟೀ ಇಡೋಣ, ಟೀ ಟೈಮ್ ಆಗಿತ್ತು, ಎಲ್ಲರೂ ಕುಡಿಯೋಣ ಅಂತಂದ್ಬಿಟ್ಟು ಟೀ ಕೂಡ ಇಟ್ಟೆ. ಹಾಗೆ ಟೀ ಕುಡ್ಕೊಂಡು ಎಲ್ಲ ಮಾತಾಡ್ತಾಯಿದ್ವಿ. ಹಾಗೆ ಒನ್ ಅವರ್ ಏನೋ ಹಾಗೆ ಸುಮ್ಮನೆ ಮಾತಾಡ್ತಾಯಿದ್ವಿ. ಆಮೇಲೆ ನಮ್ಮ ಮನೆ ಪಕ್ಕದ ಹತ್ರ ಇರೋ ಒಂದು ಅಜ್ಜಿ ಬಂದರು, ಅವರು ಕೂಡ ಮಾತಾಡಿಕೊಂಡು ಎಲ್ಲ ಅಲ್ಲೇ ಇದ್ವಿ. ಆಮೇಲೆ ಮಾತಾಡ್ಕೊಂಡೆಲ್ಲ ಇದು ಮಾಡೋಷ್ಟರಲ್ಲಿ ಟೈಮ್ ಆಗೋಗಿತ್ತು ಆಲ್ರೆಡಿ. ಆಮೇಲೆ ಎಲ್ಲ ರೆಡಿಯಾಗಿ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ಆಲ್ಮೋಸ್ಟ್ ನಾವು ಹೊರಡ್ಬೇಕಾದ್ರೆ ಆರು ಕಾಲೇನೋ ಹತ್ತತ್ರ ಆಗಿತ್ತು. ಅಷ್ಟರಲ್ಲಿ ನಾವೆಲ್ಲ ರೆಡಿ ಆಗಿಬಿಟ್ಟು ಪ್ಯಾಕ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಆಟೋದಲ್ಲಿ ಇಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಮ್ಮ ಪಕ್ಕದ ಮನೆ ಅಜ್ಜಿ ಅವರು ಕೂಡ ಹೋಗ್ತಿದ್ದೀವಲ್ಲ ಅಂತ ಅಂದ್ಬಿಟ್ಟು ಬಂದಿದ್ದರು. ಆಮೇಲೆ ನಮ್ಮ ಮಾಮನೂ ಕೂಡ ಅಕ್ಕಿನೆಲ್ಲ ನೀಟಾಗಿ ಡಿವೈಡ್ ಮಾಡಿ ಇಡ್ತಾಯಿದ್ರು. ಯಾಕಂದರೆ ನಮ್ಮ ಅಜ್ಜಿಗೆ ತೊಗೊಳೋದಕ್ಕೆ ಈಸಿ ಆಗುತ್ತೆ, ಅವರೊಬ್ಬರ ಕೈಲಿ ಎತ್ತೋದಕ್ಕಾಗಲ್ಲ ಅಂತೆಲ್ಲ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ನಮ್ಮ ನಮ್ಮ ಅಣ್ಣನೂ ಕೂಡ ಸ್ಪೀಕರ್ ಚಾರ್ಜರ್ಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದ. ಹೋಗ್ಬೇಕಾರೆ ಕೇಳ್ಕೊಂಡು ಹೋಗೋಣ, ಇಲ್ಲಾಂತಂದರೆ ನಿದ್ದೆ ಬರುತ್ತೆ, ಚೆನ್ನಾಗಿರುತ್ತೆ ಸಾಂಗ್ ಕೇಳ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವನು ಕೂಡ ರೆಡಿ ಮಾಡ್ಕೊಂಡಿದ್ದ. ಅಷ್ಟರಲ್ಲಿ ನಮ್ಮ ಅಮ್ಮನೂ ಕೂಡ ಆ ಅಕ್ಕಿನೆಲ್ಲ ಎತ್ತಿಟ್ಬಿಟ್ಟು ಇಟ್ಟರು, ನಮ್ಮ ಅಜ್ಜಿಗೆ ತೊಗೊಳೋದಕ್ಕೆ ಈಸಿ ಆಗಲಿ ಅಂತಂದ್ಬಿಟ್ಟು. ಆಮೇಲೆ ನಮಗೂ ಕೇಳಿದ್ರು ನಮ್ಮ ಅಜ್ಜಿ, ಬೆಂಗ್ಳೂರಿಗೆ ತೊಗೊತೀರಾ ಬೇಡ ಅಂತ. ನಾವು ಜನ ಸ್ವಲ್ಪ ಜಾಸ್ತಿನೇ ಇದ್ವಲ್ಲ, ಅದಕ್ಕೆ ಬೇಡ ಅಂತ ಅಂತ ಅಂದ್ವಿ. ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಇಷ್ಟೇ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಪಾರ್ಟ್ ಟು ವ್ಲಾಗ್ನ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೂ ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Take care, bye bye.